Bharat ಮಾತೆಯ ಮಡಿಲಲ್ಲಿ ಯಾರಿಗೂ ಹೆದರದ ಸಿಂಹಗಳು ಗಡಿಯಲ್ಲಿ ಗಣ್ಣಿಡಿದು ಗರ್ಜನೆ ಮಾಡುತ್ತ ನಿಂತಿಹವು. ಅಳಿಸಿದರೆ ಸಿಂಧೂರ ನಡೆಯುವುದು ದುಷ್ಟರ ಸಂಹಾರ, ಮಣ್ಣಿನ ಪ್ರತೀಕಾರ, ಯುದ್ಧಕ್ಕೆ ಯುದ್ಧವೇ ಉತ್ತರ. ಭಾರತ ಭಾರತ ಶ್ರೇಷ್ಠ ಭೂಮಿ ಭಾರತ, ನಮ್ಮ ಹೆಮ್ಮೆ ನಮ್ಮ ಭಾರತ.
ಉತ್ತರ karnataka ದ ಸೂಪರ್ ಸ್ಟಾರ್ ಬಾಳು ಬೆಳಗುಂದಿ ಸರಿಗಮಪ ವೇದಿಕೆಯಲ್ಲಿ ಒಂದಿಲ್ಲೊಂದು ಕಾರಣಕ್ಕೆ ಪ್ರತಿ ವಾರ ಸದ್ದು ಮಾಡ್ತಾನೆ ಇರ್ತಾರೆ. ಈ ವಾರ ಬಾಳು ಬೆಳಗುಂದಿ ಯಾವ ಹಾಡನ್ನ ಹಾಡ್ತಾರೆ, ಆ ಹಾಡಿನ ಸ್ಪೆಷಾಲಿಟಿ ಏನು, ಇದೆಲ್ಲವನ್ನ ತಿಳ್ಕೊಳ್ಳೋದಕ್ಕೆ ಅಭಿಮಾನಿಗಳು ಕೂಡ ಕುತೂಹಲದಿಂದ ಕಾಯ್ತಾನೆ ಇರ್ತಾರೆ. ಜಸ್ಟ್ ಮೂರನೇ ಕ್ಲಾಸ್ ಓದಿದಂತ ಬಾಳು ಬೆಳಗುಂದಿ ಎಷ್ಟೇ ವಿದ್ಯೆ ಪಡೆದವರಿಗೂ ಕೂಡ ಕಮ್ಮಿ ಇಲ್ಲ ಅನ್ನೋ ರೀತಿಯಲ್ಲಿ ತಮ್ಮ ಟ್ಯಾಲೆಂಟ್ ಮೂಲಕವೇ ಇಡೀ ಕರುನಾಡಿಗೆ ಈಗ ಚಿರಪರಿಚಿತರಾಗಿದ್ದಾರೆ. ಬಾಳು ಅಂದ್ರೆ ಸಾಕು, ಸಾಕಷ್ಟು ಅಭಿಮಾನಿಗಳಿದ್ದಾರೆ. ಬಾಳು ಅವರ ಹಾಡನ್ನ ಕೇಳೋದೇ ಒಂಥರ ಅವರ ಅಭಿಮಾನಿಗಳಿಗೆ ಖುಷಿ. ಉತ್ತರ karnataka ಭಾಗದಲ್ಲಂತೂ ಅವರು ಜನಪದ ಹುಲಿ ಅಂದ್ರೆ ಖಂಡಿತವಾಗ್ಲೂ ತಪ್ಪಲ್ಲ. ಅಷ್ಟರ ಮಟ್ಟಿಗೆ ಅವರ ಹಾಡಿಗೆ, ಅವರ ಜನಪದ ಸಾಹಿತ್ಯಕ್ಕೆ ಅಭಿಮಾನಿಗಳಿದ್ದಾರೆ. ಇನ್ನು ಸರಿಗಮಪ ವೇದಿಕೆಯಲ್ಲೂ ಕೂಡ ಬಾಳು ಬೆಳಗುಂದಿ ಈಗಾಗಲೇ ಸಿಕ್ಕಾಪಟ್ಟೆ ಸದ್ದು ಮಾಡಿದ್ದಾರೆ. ಅವರ ಟ್ಯಾಲೆಂಟ್ಗೆ ಅಲ್ಲಿರುವಂತಹ ಜಡ್ಜಸ್ ಇರ್ಬೋದು ಅಥವಾ ಪ್ರತಿ ವಾರ ಬರುವಂತಹ ವಿಶೇಷ ಅತಿಥಿಗಳಿರ್ಬೋದು, ಎಲ್ಲರೂ ಕೂಡ ಫಿದಾಗ್ ಹೋಗಿದ್ದಾರೆ. ಈ ವಾರ ಅಂತೂ ಬಾಳು ಬೆಳಗುಂದಿ ಅವರ ಟ್ಯಾಲೆಂಟ್ಗೆ ಎಲ್ಲ ಜಡ್ಜಸ್ ಹಾಗೆ ಬಂದಿದ್ದಂತಹ ಗೆಸ್ಟ್ ಕೂಡ ಫಿದಾಗ್ ಹೋಗಿದ್ರು. ಅದ್ಭುತವಾದಂತಹ ಹಾಡೊಂದನ್ನ ಬಾಳು ಬೆಳಗುಂದಿ ಸರಿಗಮಪ ವೇದಿಕೆಯಲ್ಲಿ ಪ್ರಸ್ತುತ ಪಡಿಸಿದ್ರು. ಅದು ಆಪರೇಷನ್ ಸಿಂಧೂರ ಕುರಿತಾಗಿ ಅವರು ಸಾಹಿತ್ಯ ಬರೆದು ಹಾಡಿದ್ದು.
In Saregamapa.
ಅಳಿಸಿದರೆ ಸಿಂಧೂರ ನಡೆಯುವುದು ದುಷ್ಟರ ಸಂಹಾರ.
ಸಿಂಗರ್ ಆಗಿ ನೋಡಿದೆ, ಒಬ್ಬ ನಿಜವಾದ ಭಾರತೀಯನಾಗಿ ನೋಡ್ತಾ ಇದ್ದೀನಿ ನಾನು ಅವ್ರನ್ನ.
Is a blessed soul.
ನಿಮ್ಗೆಲ್ಲ ಗೊತ್ತೇ ಇದೆ, ಆಪರೇಷನ್ ಸಿಂಧೂರಕ್ಕೆ ಇಡೀ ದೇಶವೇ ಭಾರತೀಯ ಸೈನ್ಯಕ್ಕೆ ಹ್ಯಾಟ್ಸ್ ಆಫ್ ಹೇಳ್ತಾ ಇದೆ. ಭಾರತೀಯ ಸೇನೆಯ ಜೊತೆ ನಾವೆಲ್ಲರೂ ಕೂಡ ಸದಾ ಇರ್ತೀವಿ ಅಂತ ಭಾರತೀಯರು ಹೆಮ್ಮೆಯಿಂದ ಹೇಳ್ತಾ ಇದ್ದಾರೆ. ಇದೇ ಆಪರೇಷನ್ ಸಿಂಧೂರ ಕುರಿತಾಗಿ ತಾವೇ ಲಿರಿಕ್ಸ್ ಬರೆದು ಆ ಹಾಡಿಗೆ ಸೂಪರ್ ಸ್ಟಾರ್ ಬಾಳು ಬೆಳಗುಂದಿ ಅವರು ಧ್ವನಿಯಾಗಿದ್ದಾರೆ. ಆ ಹಾಡಿನ ಸಾಹಿತ್ಯ ಏನಿದೆ ಅನ್ನೋದನ್ನ ನೋಡ್ತಾ ಹೋಗೋಣ.
ಭಾರತ ಮಾತೆಯ ಮಡಿಲಲ್ಲಿ ಯಾರಿಗೂ ಹೆದರದ ಸಿಂಹಗಳು ಗಡಿಯಲ್ಲಿ ಗಣ್ಣಿಡಿದು ಗರ್ಜನೆ ಮಾಡುತ್ತ ನಿಂತಿಹವು.
ಭವ್ಯ ಭಾರತದ ದೇಶವಿದು, ಭೇದ ಭಾವ ಕಾಣಿಸದು, ವಂದೇ ಮಾತರಂ ಎನ್ನುತ್ತಲೇ ಒಗ್ಗಟ್ಟಾಗಿ ನಿಂತುಹುದು. ಭಾರತ ಮಾತೆಯ ಮಡಿಲಲ್ಲಿ ಯಾರಿಗೂ ಹೆದರದ ಸಿಂಹಗಳು, ಗರ್ವದಿ ಗಡಿಯಲ್ಲಿ ಗನ್ ಹಿಡಿದು ಗರ್ಜನೆ ಮಾಡುತ್ತಾ ನಿಂತಿಹವು. ಅಳಿಸಿದರೆ ಸಿಂಧೂರ, ನಡೆಯುವುದು ದುಷ್ಟರ ಸಂಹಾರ. ಈ ಮಣ್ಣಿನ ಪ್ರತಿಕಾರ, ಯುದ್ಧಕ್ಕೆ ಯುದ್ಧವೇ ಉತ್ತರ. ಭಾರತ ಭಾರತ ಶ್ರೇಷ್ಠ ಭೂಮಿ ಭಾರತ, ವೀರ ಭೂಮಿ ಭಾರತ.
ಭಾರತ ಮಾತೆಯ ಮಡಿಲಲ್ಲಿ ಯಾರಿಗೂ ಹೆದರದ ಸಿಂಹಗಳು ಗಡಿಯಲ್ಲಿ ಗಣ್ಣಿಡಿದು ಗರ್ಜನೆ ಮಾಡುತ್ತ ನಿಂತಿಹವು. ಅಳಿಸಿದರೆ ಸಿಂಧೂರ ನಡೆಯುವುದು ದುಷ್ಟರ ಸಂಹಾರ, ಮಣ್ಣಿನ ಪ್ರತಿಕಾರ ಯುದ್ಧಕ್ಕೆ ಯುದ್ಧವೇ ಉತ್ತರ. ಭಾರತ ಭಾರತ ಶ್ರೇಷ್ಠ ಭೂಮಿ ಭಾರತ, ನಮ್ಮ ಹೆಮ್ಮೆ ನಮ್ಮ ಭಾರತ.
ದೇಶಪ್ರೇಮ ಸಾರುವ ಈ ಹಾಡಿಗೆ ಜಡ್ಜಸ್ಗಳು ಫಿದಾಗ್ ಹೋಗಿದ್ದಾರೆ. ಪಾಕನ್ನ ಬಗ್ಗು ಬಡಿದ ವೀರ ಯೋಧರಿಗೆ ಈ ಒಂದು ಹಾಡನ್ನ ಗೌರವ ರೂಪದಲ್ಲಿ Balu Belagundi ಸಮರ್ಪಣೆ ಮಾಡಿದ್ದಾರೆ. ತನ್ನ ಹಾಡಿನ ಮೂಲಕ ನಮನವನ್ನ ಸಲ್ಲಿಸಿದ್ದಾರೆ Balu Belagundi, ಅಕ್ಷರ ನಮನವನ್ನ ಸಲ್ಲಿಸಿದ್ದಾರೆ. ಬಾಳು ಅವರ ಸಾಹಿತ್ಯಕ್ಕೆ, ಅವರ ಹಾಡಿಗೆ anushree ಸೇರಿದಂತೆ ಅಲ್ಲಿದ್ದಂಥ ಎಲ್ಲ ಜೂರಿ ಮೆಂಬರ್ಸ್ ಇರ್ಬೋದು, ಜಡ್ಜಸ್ ಇರ್ಬೋದು, ಗೆಸ್ಟ್ ಇರ್ಬೋದು, ಎಲ್ಲರೂ ಕೂಡ ಜೈಕಾರ ಕೂಗಿದ್ದಾರೆ. ತಾನು ಎಲ್ಲಾ ರೀತಿಯ ಹಾಡು ಬರಿತೀನಿ ಅಂತ ಈ ಮೂಲಕ Balu Belagundi ಅವರು ಸಾಬೀತುಪಡಿಸಿದ್ದಾರೆ. ಟೀಕಾಕಾರರ ಬಾಯಿ ಮುಚ್ಚಿಸಿದ್ದಾರೆ Balu Belagundi.
ಅಳಿಸಿದರೆ ಸಿಂಧೂರ ನಡೆಯುವುದು ದುಷ್ಟರ ಸಂಹಾರ, ಮಣ್ಣಿನ ಪ್ರತಿಕಾರ ಯುದ್ಧಕ್ಕೆ ಯುದ್ಧವೇ ಉತ್ತರ.
ಪ್ರತಿಯೊಬ್ಬ ಭಾರತೀಯನಲ್ಲಿ ಏನು ಮಿಡಿತಾ ಇದೆ ಅದನ್ನ ಅಕ್ಷರಗಳಲ್ಲಿ ಚಂದ ಅದನ್ನ ಇವತ್ತು ಬರೆದಿದ್ದಾರೆ. ಯಾವತ್ತೂ ಕೂಡ ನಮ್ಮ ತಂಟೆಗೆ ನೀವು ಬರಬೇಡಿ ಅಂತ ಅನ್ನುವಂಥದ್ದೇ ಆಪರೇಷನ್ ಸಿಂಧೂರ ಆಗಿರುವಂಥದ್ದು.
ಭಾರತ ಭಾರತ ಶ್ರೇಷ್ಠ ಭೂಮಿ ಭಾರತ, ನಮ್ಮ ಹೆಮ್ಮೆ ನಮ್ಮ ಭಾರತ.
Balu Belagundi ಅಂದ್ರೆ ಬರೀ ಜನಪದ ಹಾಡನ್ನ ಮಾತ್ರ ಹಾಡ್ತಾರೆ, ಅಂತ ಹಾಡನ್ನ ಮಾತ್ರ ಅವ್ರಿಗೆ ಹಾಡಕ್ ಬರುತ್ತೆ, ಬರೆಯಕ್ ಬರುತ್ತೆ. ಬೇರೆ ಸಿನಿಮಾ ಹಾಡುಗಳು, ಸಿನಿಮಾ ಸಾಹಿತ್ಯ ಅಂದ್ರೆ ಅವ್ರಿಗೆ ಬರೆಯಕ್ ಬರಲ್ಲ ಅಂತ ಒಂದಷ್ಟು ಜನ ಆಕ್ಷೇಪವನ್ನ ವ್ಯಕ್ತಪಡಿಸ್ತಾ ಇದ್ರು, ಒಂಥರ ಗೇಲಿ ಮಾಡ್ತಾ ಇದ್ರು Balu Belagundi ಅವರನ್ನ ಸೋಷಿಯಲ್ media ದಲ್ಲಿ. ಅಂಥವರಿಗೆ ಒಂದು ಅದ್ಭುತವಾದಂತಹ ಗೀತೆಯ ಮೂಲಕ ಅವರು ಬಾಯಿ ಮುಚ್ಚಿಸುವಂತಹ ಕೆಲಸವನ್ನ ಮಾಡಿದ್ದಾರೆ. ಬಾಳು ಅಂದ್ರೆ ಅದು ಒಂದು ಟ್ಯಾಲೆಂಟ್ಗಳ ಭಂಡಾರ ಅನ್ನೋ ರೀತಿಯಲ್ಲಿ Balu Belagundi ತೋರಿಸಿದ್ದಾರೆ. ಇನ್ನು ಅತಿಥಿಯಾಗಿ ಬಂದಿದ್ದಂತಹ ಶರಣ್ ಅವರು ಕೂಡ ಬಾಳು ಅವರ ಸಾಹಿತ್ಯಕ್ಕೆ ಫಿದಾ ಆಗಿ ಹೋದ್ರು. ಇವರು ಕೋಟ್ಯಾಂತರ ಭಾರತೀಯರ ಹೃದಯದಲ್ಲಿರುವಂತಹ ಮಿಡಿತವನ್ನೇ ಹಾಡಿನ ಮೂಲಕ ತೋರಿಸಿದ್ದಾರೆ. ಅವರ ಟ್ಯಾಲೆಂಟ್ ನಿಜಕ್ಕೂ ಗ್ರೇಟ್ ಅನ್ನೋ ರೀತಿಯಲ್ಲಿ ಅವರಿಗೆ ಅಭಿನಂದನೆಯನ್ನ ಸಲ್ಲಿಸಿದ್ರು. ಎಲ್ಲರೂ ಕೂಡ ಬಾಳು ಅವರ ಆ ಹಾಡಿಗೆ ಮೆಚ್ಚುಗೆಯನ್ನ ವ್ಯಕ್ತಪಡಿಸಿದ್ದಾರೆ. ಸೋಷಿಯಲ್ media ದಲ್ಲೂ ಕೂಡ ಬಾಳು ಅವರ ದೇಶ ಪ್ರೇಮಕ್ಕೆ ಭಾರಿ ಮೆಚ್ಚುಗೆ ವ್ಯಕ್ತವಾಗಿದೆ.
ಒಬ್ಬ
ಅಳಿಸಿದರೆ ಸಿಂಧೂರ ನಡೆಯುವುದು ದುಷ್ಟರ ಸಂಹಾರ.
ಸಿಂಗರ್ ಆಗಿ ನೋಡಿದೆ, ಒಬ್ಬ ನಿಜವಾದ ಭಾರತೀಯನಾಗಿ ನೋಡ್ತಾ ಇದ್ದೀನಿ ನಾನು ಅವ್ರನ್ನ.
Is a blessed soul.
ಇನ್ನು ಭಾರತ ದೇಶ ಅಂದಾಕ್ಷಣ ಎಲ್ಲ ಭಾರತೀಯರು ಕೂಡ ಹೆಮ್ಮೆ ಪಡುವಂಥ ವಿಚಾರ. ಅದರಲ್ಲೂ ಕೂಡ ಆಪರೇಷನ್ ಸಿಂಧೂರಕ್ಕೆ ಭಾರಿ ಮೆಚ್ಚುಗೆ ವ್ಯಕ್ತವಾಗ್ತಾ ಇದೆ. ಪಾಪಿ ಪಾಕಿಸ್ತಾನಕ್ಕೆ ಭಾರತೀಯ ಸೇನೆ ಆಪರೇಷನ್ ಸಿಂಧೂರ ಮೂಲಕ ಯಾವ ರೀತಿ ಉತ್ತರ ಕೊಡ್ತು ಅನ್ನೋದು ನಿಮ್ಗೆಲ್ಲ ಗೊತ್ತೇ ಇದೆ. ಪಾಕಿಸ್ತಾನದ ನೀಚ ಬುದ್ಧಿಗೆ ಭಾರತ ಸರಿಯಾದ ರೀತಿಯಲ್ಲಿ ಏಟನ್ನ ಕೊಡ್ತು. ಆ ಏಟಿಂದ ನಲುಗಿ ಹೋಗಿದೆ ಪಾಕಿಸ್ತಾನ. ಅಂತಹ ಸಂದರ್ಭದಲ್ಲಿ ಭಾರತೀಯ ಸೇನೆಗೆ ಗೌರವಪೂರ್ವಕವಾಗಿ ಈ ಒಂದು ಗೀತೆಯನ್ನ ಅರ್ಪಿಸಿದ್ದಾರೆ Balu Belagundi. ಅವರ ಹಾಡಿಗೆ ಭಾರೀ ಮೆಚ್ಚುಗೆ ವ್ಯಕ್ತವಾಗ್ತಾ ಇದೆ. ಹಾಗೇನೆ ಬಾಳು ಎಂತಹ ಹಾಡಾದ್ರೂ ಸರಿ ಅದನ್ನ ಅದ್ಭುತವಾಗಿ ಬರೀತಾರೆ, ಹಾಗೇನೆ ಅದ್ಭುತವಾಗಿ ಹಾಡ್ತಾರೆ ಅನ್ನೋದನ್ನ ಅವರು ನಿರೂಪಿಸಿದ್ದಾರೆ. ಬಿಸಿಲ ಧಗೆ ಹೆಚ್ಚಾಗಿದೆ, ನೀರಿನ ಹಾಹಾಕಾರವೂ ಶುರುವಾಗಿದೆ. ಇನ್ನು ಕುಡಿಯೋ ನೀರಿನ ಬೆಲೆಯನ್ನ ಕೇಳಬೇಕಾಗಿಲ್ಲ. ಇಪ್ಪತ್ತು ಲೀಟರ್ ಕ್ಯಾನಿಗೆ ಎಂಬತ್ತು ನೂರು ರೂಪಾಯಿ ಅನ್ನೋ ಯೋಚನೆನ ಅಯ್ಯೋ ಆ ಚಿಂತೆ ಮಾಡಬೇಡಿ. ಐದೇ ಐದು ರೂಪಾಯಿಗೆ ಶುದ್ಧ ಕುಡಿಯುವ ನೀರು ನಿಮಗೆ ಲಭ್ಯ. ಕೇವಲ ಐದೇ ರೂಪಾಯಿನ ಎಲ್ ಸಿಗತ್ತೆ ಅನ್ನೋ ನಿಮ್ಮ ಪ್ರಶ್ನೆಗೆ ಇಲ್ಲಿದೆ ಉತ್ತರ. ಶ್ರೀ ಸಾಯಿ ಶುದ್ಧ ಗಂಗಾ ಘಟಕ, ಸೆಕೆಂಡ್ ಕ್ರಾಸ್, ಕಾಫಿ ಡೇ ಹಿಂಭಾಗ, ಜಯನಗರ, ಚಿಕ್ಕಮಗಳೂರು. ಹೆಚ್ಚಿನ ಮಾಹಿತಿಗೆ ಕರೆ ಮಾಡಿ seven nine seven five one zero five two zero eight, nine double four nine three three five five six three. ವಿಶೇಷ ಸೂಚನೆ, ಟ್ಯಾಂಕರ್ಗಳಿಗೂ ರಿಯಾಯಿತಿ ದರದಲ್ಲಿ ನೀರು ತುಂಬಿಸಿಕೊಡಲಾಗುತ್ತೆ.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ public impact ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ public impact ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ nine six zero six zero three seven four five zero ಅಥವಾ nine three five three double two four double one six.
ಇದು public impact, ಜನಶಕ್ತಿಯೇ ನಿರ್ಣಾಯಕ.